ಸ್ನೇಹಿತರೆ ನಮಸ್ಕಾರ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಒಂದು ಮೋಟಿವೇಶ್ನಲ್ ವೀಡಿಯೋ ಅಂತ ನಾನು ಹೇಳ್ಬೋದು. ಯಾಕಂತಂದರೆ ನಮಗೆ ಮಿಷನ್ ತುಳಿಯೋದಕ್ಕೆ ಬರುತ್ತೆ, ಬಟ್ ಬ್ಲೌಸ್ ಸ್ಟಿಚಿಂಗ್ ಮಾಡೋಕ್ಕೂ ಬರಲ್ಲ, ಡ್ರೆಸ್ ಸ್ಟಿಚಿಂಗ್ ಮಾಡೋಕ್ಕೂ ಬರಲ್ಲ, ಏನೂ ಬರಲ್ಲ. ಬಟ್ ಪೆಡಲ್ ಮಾತ್ರ ತುಳಿತೀವಿ, ಮಿಷನನ್ನು ಮೂವ್ ಮಾಡ್ತೀವಿ ಅಂತ ಅನ್ನೋರಿಗೆ ಈ ಒಂದು ವೀಡಿಯೋನ ನೋಡಬಹುದು. ಯಾಕಂತಂದರೆ ಇದು ಫುಲ್ ವೀಡಿಯೋ ನಿಮಗೋಸ್ಕರ ಮಾಡಿರೋಂಥದ್ದು. ಯಾಕಂದರೆ ತುಂಬ ಜನಕ್ಕೆ ಅರ್ಧಂಬರ್ಧ ಕಲ್ತಿರ್ತಾರೆ, ಪೂರ್ತಿ ಕಲ್ತಿರಂಗಿಲ್ಲ. ಅದಕ್ಕೋಸ್ಕರ ಅರ್ಧಂಬರ್ಧ ಕಲ್ತರು ಕೂಡ ಮನೇಲಿದ್ದರೂ ಕೂಡ ನಾವು ಈ ರೀತಿ ಒಂದು ಬಿಸ್ನೆಸ್ಸನ್ನು ಮಾಡ್ಬೋದು. ಹೇಗಪ್ಪ ಅಂತಂದರೆ ಈ ರೀತಿ ರೆಡಿ ಡ್ರೆಸ್ಸನ್ನು ಇರುತ್ತೆ ಅಲ್ಲ, ಈ ರೆಡಿ ಡ್ರೆಸ್ಸನ್ನು ನೀವು ಸ್ಟಿಚಿಂಗ್ ಮಾಡಿ ಕೂತ್ಕೊಂಡ್ರಿ ಅಂತಂದರೆ ಬೇರೆಯವ್ರದ್ದು ಕಸ್ಟಮರ್ದು ಜಸ್ಟ್ ಎರಡು ಹೊಲಿಗೆ ಹಾಕಬೇಕು. ಸೈಡ್ ಫಿಟ್ಟಿಂಗು ಅಂದರೆ ಅವ್ರದ್ದು ಏನು ಮೈ ಅಳತೆ ಏನಿರುತ್ತಲ್ವ, ಒಂದು ಅಳತೆ ಒಂದು ಟಾಪು ಇಸ್ಕೊಂಡು ಈ ರೀತಿ ಮೆಜರ್ಮೆಂಟ್ ನೋಡಿಕೊಂಡು ನೀವು ಸ್ಟಿಚಿಂಗ್ ಮಾಡಿ ಕೊಡೋದಾದರೆ ಖಂಡಿತವಾಗ್ಲೂ ನೀವು ಹತ್ತತ್ರ ದಿನಕ್ಕೆ ಏನಿಲ್ಲ ಅಂದರೆ ಒಂದು ಹತ್ತತ್ತು ಟಾಪು, ಒಂದು ಹತ್ತತ್ತು ಸ್ಯಾರಿ ಪೆಟ್ಟಿಕೋಟು ಬಂತು ಅಂತಂದರೆ ನೀವು ಮನೇಲೇ ಆರಾಮಾಗಿ ದುಡ್ಕೋಬೋದು. ಜಸ್ಟ್ ನಿಮ್ಗೆ ಪೆಡಲ್ ತುಳಿಯೋಕೆ ಬಂದರೂ ಸಾಕು. ಈ ರೀತಿ ಟಾಪ್ಗಳು ಸೈಡ್ ಫಿಟ್ಟಿಂಗ್ ಮಾಡೋದಾಗಿರ್ಬೋದು, ಹಳೆಯದ ಒಂದು ಟಾಪ್ ಆಗಿರ್ಬೋದು, ಏನಾದರೂ ಒಂದು ಇದ್ದೇ ಇರುತ್ತೆ ಮನೇಲಿ ಅಂತ ಅಂದಮೇಲೆ ಮನೇಲಿ ಮಿಷಿನ್ ಇತ್ತು ಅಂತಂದರೆ ಯಾವುದಾದ್ರೂ ಒಂದು ಬಂದೇ ಬರುತ್ತೆ. ನೀವು ಜಸ್ಟ್ ಮಿಷಿನ್ ಮೇಲೆ ಕೂತ್ಕೊಂಡ್ರೆ ಸಾಕು ಸ್ನೇಹಿತರೆ, ನೀವು ಆರಾಮಾಗಿ ಮನೇಲಿ ಏನಕ್ಕಾದರೂ ಬಳಸ್ಕೊಳ್ಳುವಂಥ ಒಂದು ದುಡ್ಡನ್ನು ಅರ್ನನ್ನು ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಒಂದಿಷ್ಟು ಟಾಪ್ಗಳು ಬಂದಿದ್ದೇವೆ ಮತ್ತು ಸ್ಯಾರಿ ಪೆಟ್ಟಿಕೋಟು ನೋಡ್ತಾ ಇರ್ಬೋದು.
ಒಂದು 6 ಸ್ಯಾರಿ ಪೆಟ್ಟಿಕೋಟು ಬಂದಿದೆ. ಅಂದರೆ ಇದು ಎಷ್ಟು ಪೀಸ್ ಇದೆ ಅಷ್ಟು ಪೀಸ್ಗಳಿಗೆ ನಾವು ಇಲ್ಲಿ ಹೊಲಿಗೆ ಹಾಕಬೇಕು. ಹಾಗಾದ್ರೆ ಮಾತ್ರ ತಾಳಿಕೆ ಬರುತ್ತೆ ಅಂತ ಕೊಡ್ತಾರೆ. ಇದೇನಲ್ಲಪ್ಪ ಅಂತಂದ್ರೆ ಒಂದು ಸ್ಯಾರಿ ಪೆಟ್ಟಿ 25 ರೂಪಾಯಿ ತೊಗೊತೀನಿ. ಅದೇ ರೀತಿ ಈ ರೀತಿ 6 ಪೀಸ್ 6 ಲಂಗದ್ದು ಅಂದರೆ 6 ಸ್ಯಾರಿ ಪೆಟ್ಟಿಕೋಟ್ ಬಂದಿದೆ. ಒಂದು 150 ರೂಪಾಯಿ ನಮ್ಮದು ಅರ್ನಿಂಗನ್ನು ಮಾಡ್ಕೋಬೋದು. ಜಸ್ಟ್ ಒಂದು ಅರ್ಧ ಗಂಟೆಯಲ್ಲಿ ನಾವು 150 ರೂಪಾಯಿನ ಗಳಿಸ್ಬೋದು. ಅರ್ಧ ಗಂಟೆ ಬೇಕಾಗುತ್ತೆ, ಯಾಕಂತಂದರೆ 7 ಪೀಸ್ ಇರುತ್ತೆ, 8 ಪೀಸ್ ಇರುತ್ತೆ. ಒಂದೊಂದು ಲಂಗ ಯಾವ ರೀತಿ ಇರುತ್ತೋ ಆ ರೀತಿ ಪೀಸನ್ನು ಇರುತ್ತೆ. ಆ ಪೀಸ್ಗಳಿಗೆ ಅಷ್ಟೂ ನಾವು ಇಲ್ಲಿ ಸ್ಟಿಚಿಂಗನ್ನು ಹಾಕಬೇಕಾಗುತ್ತೆ. ಒಂದು 150 ರೂಪಾಯಿ ನಾವು ಅರ್ಧ ಗಂಟೆಯಲ್ಲಿ ಆರಾಮಾಗಿ ದುಡ್ಕೋಬೋದು. ಏನಂತೀರಾ? ಇದೇ ರೀತಿ ಒಂದು 10ರಿಂದ 15 ಬಂತು ಅಂತಂದರೆ ನಮಗೆ 300ರಿಂದ 400 ರೂಪಾಯಿ ಆರಾಮಾಗಿ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಿ ಸೀರೆ ನೋಡ್ತಾ ಇರ್ಬೋದು.
ಸೈಡು ದಿಂಡು ಕಟ್ಟಬೇಕು. ಇಲ್ಲಿ ಒಂದು ಸೈಡು ಸೆರಗು ಬಂದಿದೆ, ಅಂದರೆ ಒಂದು ಸೈಡ್ ಬಾರ್ಡ್ರ್ ಬಂದಿದೆ, ಒಂದು ಸೈಡ್ ಅಷ್ಟೇ ಕಟ್ಟಬೇಕಾಗುತ್ತೆ. ನೋಡ್ತಾ ಇರ್ಬೋದು. ಈ ರೀತಿ ಇದು ಒಂದು ಸೈಡ್ ಮಾಡೋದ್ರಿಂದ 10 ರೂಪಾಯಿ ತೊಗೊತೀವಿ. ನೋಡ್ತಾ ಇರ್ಬೋದು. ಡಿಟ್ಟೋ ಸೇಮ್ ಏನಪ್ಪ ಅಂತಂದರೆ ಜಿಗ್ಜಾಗ್ ಮಿಷನ್ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡ್ಬೋದು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದು ರೆಡಿ ಆದಮೇಲೆ ಕೂಡ ನಿಮಗೆ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಇದೆ, ಯಾವ ರೀತಿ ಬಂದಿದೆ ಅಂತ. ದಿಂಡು ತುಂಬ ಚೆನ್ನಾಗಿ ನೀಟಾಗಿ ಬಂದಿದೆ. ಜಿಗ್ಜಾಗ್ ಮಿಷನ್ ತೊಗೊಂಡು ಏನು ಮಾಡ್ತೀರ ಅದೇ ರೀತಿ ನಾವು ನಾರ್ಮಲ್ ಮಿಷನಲ್ಲೇ ನಾವು ಸೆರಗು ಹಿಡಿಬೋದು ಅಂತಲೇ ಹೇಳ್ಬೋದು. ಓಕೆ, ನೋಡ್ತಾ ಇರ್ಬೋದು. ಇವಾಗ ಒಂದಿಷ್ಟು ಇವಾಗೇನು ಸ್ಯಾರಿ ಪೆಟ್ಟು ಕೊಟ್ಟಿದೆ ಅಲ್ವಾ, ಅದನ್ನು ಪೀಸ್ಗಳು ನೋಡಿಕೊಂಡು ಇವಾಗ ಸುತ್ತ ಹೊಲಿಗೆನ ಹಾಕಬೇಕಾಗತ್ತೆ.
ಇಲ್ಲಿ ನೋಡ್ತಾ ಇರ್ಬೋದು, 6 ಸ್ಯಾರಿ ಪೆಟ್ಕೋಟನ ನೀಟಾಗಿ ಹೊಲಿಗೆನ ಹಾಕಿದೆ ಮತ್ತು ಸೀರೆ ಕೂಡ ನೀಟಾಗಿ ಹಾಕಿದ್ದೀನಿ. ಇಲ್ಲಿ ಡ್ರೆಸ್ಗಳು ನೋಡ್ತಿರ್ಬೋದು, ಒಂದಿಷ್ಟು ಡ್ರೆಸ್ಗಳು ಬಂದಿದೆ. ಈ ಒಂದು ಡ್ರೆಸ್ಗಳಿಗೆ ಪ್ಯಾಂಟಿಗೂ ಹೊಲಿಗೆ ಹಾಕಬೇಕು ಮತ್ತು ಟಾಪ್ಗೂ ಹೊಲಿಗೆನ ಹಾಕಬೇಕಂತೆ. ಇದು ರೆಡಿ. ಒಂದು 3 ಈ ಥರ ಡ್ರೆಸ್ ಸೆಟ್ಗಳು ಬಂದಿರೋಂಥದ್ದು, ಸ್ಟಿಚಿಂಗ್ ಹಾಕ್ಕೊಡಿ ಅಂತ. ಒಂದು ಡ್ರೆಸ್ಸಿಗೆ ಒಂದು ಫಿಟ್ಟಿಂಗ್, ಇದು ಫಿಟ್ಟಿಂಗ್ ಮಾಡಿ ಮತ್ತು ಪ್ಯಾಂಟಿಗೆ ಹೊಲಿಗೆ ಹಾಕೋದಕ್ಕೆ ಅದು ರೇಟ್ ಬೇರೆ, ಜಸ್ಟ್ ಟಾಪ್ಗೆ ಸೈಡ್ ಫಿಟ್ಟಿಂಗ್ ಮಾಡಲಿಕ್ಕೆ ಅದು ರೇಟ್ ಬೇರೆ, ಓಕೆನಾ? ಇದು ಸೆಟ್ಟೇ ಬಂದಿದೆ, ಪ್ಯಾಂಟು ಮತ್ತು ಟಾಪು. ಇದ್ರದ್ದು ರೇಟು ಜಾಸ್ತಿ ತೊಗೊತೀನಿ. ಅದ್ರದ್ದು ಅದಕ್ಕೇನು ತೊಗೋಬೇಕು, ಆ ಒಂದು ನಾರ್ಮಲ್ ಟಾಪ್ ಅಂದರೆ ಸಿಂಗಲ್ ಟಾಪ್ಗೆ ಏನು ತೊಗೋಬೇಕು ಅದ್ರದ್ದು ರೇಟು ತೊಗೊತೀನಿ. ನಾರ್ಮಲ್ ಸಿಂಗಲ್ ಟಾಪು ಹಿಡಿಯೋದಕ್ಕೆ ನಾನು 30 ರೂಪಾಯಿ ತೊಗೊತೀನಿ ಸ್ನೇಹಿತರೆ. ಒಂದು ಟಾಪ್ಗೆ ಸೈಡ್ ಫಿಟ್ಟಿಂಗ್ ಮಾಡಿ ಕೊಡಲಿಕ್ಕೆ 30 ರೂಪಾಯಿ ತೊಗೊತೀನಿ. ಇಲ್ಲಿ ಈ ಒಂದು ಪ್ಯಾಂಟು ಮತ್ತು ಟಾಪ್ಗೆ ಸ್ಟಿಚಿಂಗ್ ಮಾಡಲಿಕ್ಕೆ ಜಸ್ಟು 40 ರೂಪಾಯಿ ತೊಗೊತೀನಿ. ಯಾಕಂತಂದರೆ ಇದು ಸೆಟ್ ಬಂದಿರೋದ್ರಿಂದ ಪ್ಯಾಂಟಿಗೆ ನಮಗೆ ಇದು ಎರಡು ಸೈಡ್ ಹೊಲಿಗೆ ಬಂದಿರಲ್ಲ, ಒಂದೇ ಸೈಡ್ ಹೊಲಿಗೆ ಬಂದಿರೋದ್ರಿಂದ ನಮಗೆ ಪ್ಯಾಂಟಲ್ಲಿ ಅಷ್ಟೊಂದು ಹೆವಿ ಕೆಲಸ ಇರಲ್ಲ. ಜಸ್ಟ್ ಒಂದು ಹೊಲಿಗೆ ಆ ಕಡೆ ಲೆಗ್ಗಿಗೆ ಒಂದು ಹೊಲಿಗೆ, ಈ ಕಡೆ ಲೆಗ್ಗಿಗೆ ಒಂದು ಹೊಲಿಗೆ ಹಾಕಿದರೆ ಮುಗೀತು ಅಷ್ಟೇ. ಪ್ಯಾಂಟಲ್ಲಿ ಯಾವುದೇ ರೀತಿ ರಿಸ್ಕ್ ಇರೋಂಗಿಲ್ಲ. ಅದಕ್ಕೆ ಒಂದು 10 ರೂಪಾಯಿ ತೊಗೊತೀನಿ ಅಷ್ಟೇ, ಏನಿಲ್ಲ. ಎಲ್ಲ ಸೇರಿ 40 ರೂಪಾಯಿ ತೊಗೊತೀನಿ. ಇನ್ನೂ ಹೋಗ್ತಾ ಹೋಗ್ತಾ ಜಾಸ್ತಿ ಮಾಡಬೇಕು, ಇವಾಗೆಲ್ಲ ತುಂಬ ಜಾಸ್ತಿ ಮಾಡಿದ್ದಾರೆ. ಬಟ್ ನಮ್ಮ ಹಳ್ಳಿ ಕಡೆ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಇಷ್ಟು 40 ರೂಪಾಯಿ ತೊಗೊಳೋದಕ್ಕೆ ಅಯ್ಯೋ ಅಷ್ಟೊಂದು ಹಂಗೆ ಹಿಂಗೆ ಅಂತಾರೆ. ಅವ್ರಿಗೆ ಹೆಂಗೆ ಗೊತ್ತು ನಮ್ಮ ಕಷ್ಟ ಅಲ್ವಾ, ಯಾರು ಕೇಳಬೇಕು ನಮ್ಮ ಕಷ್ಟನ. ಇಲ್ಲಿ ಏನು ಟಾಪ್ಗಳಿದ್ವಲ್ವ, ತುಂಬ ಚೆನ್ನಾಗಿದ್ದವು, ಎಲ್ಲ ಕ್ವಾಲಿಟಿ ಎಲ್ಲ ನೀಟಾಗಿತ್ತು, ಇಷ್ಟ ಕೂಡ ಆಯಿತು ಟಾಪು ಮತ್ತು ಪ್ಯಾಂಟು. ಈ ಥರ ತೊಗೊಂಡ್ರೆ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತಾಳಕ್ಕೆ ಕೂಡ ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಬರೀ ಸಿಂಗಲ್ ಟಾಪ್ ತೊಗೊಂಡ್ರೆ ಅದಕ್ಕೆ ಲೆಗ್ಗಿನು ಮತ್ತು ವೇಲು ಎಲ್ಲನೂ ತೊಗೋಬೇಕಾಗುತ್ತೆ. ಈ ರೀತಿ ತೊಗೊಂಡ್ರೆ ಸೆಟ್ಟು ವೇಲು ಬರುತ್ತೆ, ಪ್ಯಾಂಟು ಬರುತ್ತೆ, ಟಾಪು ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಸೆಟ್ಟು ತೊಗೊಳೋದ್ರಿಂದ. ಇವಾಗೆಲ್ಲ ತುಂಬ ಜನ ಏನು ಮಾಡ್ತಿದ್ದಾರೆ ಅಂದರೆ ಇದೇ ರೀತಿ ತೊಗೊತಾ ಇದ್ದಾರೆ. ಸಿಂಗಲ್ ಟಾಪ್ ತೊಗೊಳೋದು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ.
ಈ ರೀತಿ ಸೆಟ್ ಏನಿದೆ ಅಲ್ವಾ, ಇದನ್ನು ಜಾಸ್ತಿ ತೊಗೊಳೋದ್ರಿಂದ ಇದು ಫಾಸ್ಟ್ ಐಟಮ್ ಆಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ ಮಾಡಿಕೊಂಡು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತು ಇದೇ ರೀತಿ ಏನಾದರೂ ಮೋಟಿವೇಶ್ನಲ್ ವೀಡಿಯೋ ಇತ್ತು, ಇಲ್ಲ ಅಂತಂದರೆ ಬ್ಲೌಸ್ ಕಟ್ಟಿಂಗ್ ವೀಡಿಯೋ ಇತ್ತು, ಏನಾದರೂ ಇತ್ತು ಅಂತಂದರೆ ನಿಮಗೆ ತಿಳಿಸ್ಕೊಡ್ತೀನಿ. ಇವ್ರದ್ದೇ ಆದಂಥ ಇನ್ನೂ 2 ಬ್ಲೌಸ್ ಇದ್ದಾವೆ.
ಈ ಟಾಪ್ ಬಂದು 3 ಟಾಪ್ ಇದ್ದಾವೆ, ಮತ್ತು ಹೋಲ್ಡ್ ಟಾಪು ಅಂದರೆ ಬರೀ ಸಿಂಗಲ್ ಟಾಪು ಅವು ಒಂದು 4 ರಿಂದ 5 ಇದ್ದಾವೆ. ಸ್ಯಾರಿ ಪೆಟ್ಟಿಕೋಟ್ ಒಂದು 6, ಎಲ್ಲ ಸೇರಿ ಒಂದು 1 ಅವರಲ್ಲಿ ನಮ್ಮ ಕೆಲಸ ಆಗುತ್ತೆ. ಆ 1 ಅವರಲ್ಲಿ ನಾವು ಒಂದು 400 ರಿಂದ 500 ರೂಪಾಯಿನ ಅರ್ನ್ ಮಾಡ್ಬೋದು. ಇದೇ ರೀತಿ ಬಟ್ಟೆ ಏನಾದರೂ ಬಂತು ಅಂತಂದರೆ ದಿನ ನಾವು ಒಂದು 400 ರಿಂದ 500 ರೂಪಾಯಿ ಮಾಡ್ಬೋದು. ಬಟ್ ನಮ್ಮ ಹಳ್ಳಿ ಕಡೆ ಬಂದು ಇಷ್ಟು ರೇಟ್ ತೊಗೊತೀನಿ. ಬಟ್ ನಿಮ್ಮ ಕಡೆ ಯಾವ ರೀತಿ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಇನ್ನೂ ಜಾಸ್ತಿ ಇದ್ದರೆ ಜಾಸ್ತಿ ತೊಗೋಬೋದು. ಬಟ್ ನಮ್ಮ ಕಡೆ ಇಷ್ಟು ಕಡಿಮೆ ಇರೋದ್ರಿಂದ ಇಷ್ಟೇ ತೊಗೊತೀನಿ. ಕೆಲವೊಂದು ಕಡೆ ತುಂಬ ಕಾಸ್ಟ್ಲಿ ಇದೆ, ಟಾಪ್ ಸ್ಟಿಚಿಂಗ್ ಮಾಡಲಿಕ್ಕೆ ಬೇಕು ಒಂದು 70-80 ರೂಪಾಯಿ ಇಲ್ಲ 100 ರೂಪಾಯಿ ಗಟ್ಟಲೆ ತೊಗೊತಾರೆ. ಬಟ್ ನಮ್ಮ ಕಡೆ ಇಷ್ಟು ಕಡಿಮೆ ಇರೋದ್ರಿಂದ ಅಷ್ಟು ಅಮೌಂಟನ್ನು ಅರ್ನ್ ಮಾಡ್ಬೋದು. ಇವತ್ತಿನ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.